ಹಾಯ್ ಹಲೋ ನಮಸ್ತೆ, ನಾನು Shylajaramesh Achar ಕನ್ನಡತಿ. ಫ್ರೆಂಡ್ಸ್, ಇವತ್ತು ಸಂಡೇ ಸ್ಪೆಷಲ್ ಏನು ಮಾಡಿದ್ದೆ, ಬಾಳೆಎಲೆ ಕಡುಬು ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ನೋಡಿ, ಎರಡು ಕಪ್ಪಷ್ಟು ಕಡಲೆಬೇಳೆನ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನೆನೆಸಿಟ್ಕೋಬೇಕು. ಹಾಗೆ ಒಂದು ಕಪ್ಪಷ್ಟು ಹೆಸರುಬೇಳೆ, ಹಾಗೆ ಒಂದು ಕಪ್ಪಷ್ಟು ಅಕ್ಕಿ, ಹಾಗೆ ಉದ್ದಿನಬೇಳೆ ಕೂಡ ಒಂದೂವರೆ ಕಪ್ಪಷ್ಟು. ಇದನ್ನು ಎಲ್ಲ ಕೂಡ ನೀರು ಹಾಕಿ ಒಂದು minimum five to six hours ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ನೆಂದಿದ್ದು ನೆಂದಿದೆ ಚೆನ್ನಾಗಿ ತೊಳೆದ್ಬಿಟ್ಟು ನೋಡಿ ನಾನು ಈ ರೀತಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಗ್ರೈಂಡಿಂಗ್ ಮಾಡ್ಕೋಬೇಕು. ಬನ್ನಿ ತೋರಿಸ್ತೀನಿ ಯಾವ ರೀತಿ ಮಾಡ್ಕೋಬೇಕು ಅಂತ. ನೋಡಿ, ಹೆಸರುಬೇಳೆ ಎಲ್ಲ ಒಂದು ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೋಡಿ ಇಷ್ಟೇ ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ಹದದಲ್ಲಿ ಇರಬೇಕು, ತೀರಾ ತೆಳ್ಳಗಿರಬಾರ್ದು, ತೀರಾ ಗಟ್ಟಿ ಕೂಡ ಆಗಬಾರ್ದು, ಈ ಹದದಲ್ಲಿ ಇರಬೇಕು. ಅದೇ ಮಿಕ್ಸಿ ಜಾರಿಗೆ ಮತ್ತೆ ನಾನು ಇದು ಕೂಡ ಹಾಕೋತಾ ಇದ್ದೀನಿ ಉದ್ದಿನಬೇಳೆ. ನೋಡಿ, ವಾವ್, ಇಷ್ಟು ಗಟ್ಟಿ ಇರಬೇಕು ಫ್ರೆಂಡ್ಸ್, ತೀರಾ ತೆಳ್ಳಗಿರಬಾರ್ದು. ಇದು ಒಂದು ಹದ, ಎಲ್ಲೂ ಸ್ಕಿಪ್ ಮಾಡಬೇಡಿ ವೀಡಿಯೋನ. ಯಾವ ರೀತಿ ಯಾವ ಥರ ಮಾಡ್ಕೋಬೇಕು ಅನ್ನೋದು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಆ ಹದ ಹೊರ್ಟೋಗಿದ್ರೆ ಆ ಅಡುಗೆನೇ ಕೆಟ್ಟೋಗುತ್ತೆ. ನೋಡಿ, ನೆಕ್ಸ್ಟ್ ಮತ್ತೆ ಅದೇ ಮಿಕ್ಸಿ ಜಾರಿಗೆ ಕಡಲೆಬೇಳೆ ಕೂಡ ಈ ರೀತಿ ಸ್ವಲ್ಪ ಸ್ವಲ್ಪನೇ ಕಡಲೆಬೇಳೆ ಒಂದು ಕಪ್ಪಷ್ಟು ಫಸ್ಟು ಕಡಲೆಬೇಳೆ ನೀಟಾಗಿ ನಾವು ಹೆಂಗೆ ಮಸಾಲೆ ಒಡೆಗೆ ರುಬ್ಕೋತೀವಿ ಆ ರೀತಿ ತರಿ ತರಿಯಾಗಿ ಈ ಥರ ಗಟ್ಟಿಯಾಗಿ ಇರಬೇಕು. ಈ ರೀತಿ ನೋಡಿ, ಈ ರೀತಿ ಗಟ್ಟಿಯಾಗಿ ರುಬ್ಬಿ ಇಟ್ಕೋಬೇಕು. ಇನ್ನು ಸ್ವಲ್ಪ ಮಿಕ್ ಮಿಕ್ಕಿತ್ತಲ್ವ ಕಡಲೆಬೇಳೆ, ಅದಕ್ಕೆ ಒಂದು ಎರಡು ಇಂಚಷ್ಟು ಶುಂಠಿ, ಹಾಗೆ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಹಾಕಿ ಅದು ಕೂಡ ಈ ರೀತಿ ನೋಡಿ ತರಿ ತರಿಯಾಗಿ ಗಟ್ಟಿಯಾಗಿ ರುಬ್ಬಿಟ್ಕೋಬೇಕು. ಆ ರುಬ್ಬಿಟ್ಕೊಂಥ ಮಿಶ್ರಣಕ್ಕೆ ಮತ್ತು ಇದೆಲ್ಲ ಕಾಳುಗಳೇ ಅಲ್ವಾ, ನಮಗೆ ಸ್ವಲ್ಪ ಡೈಜೆಷನ್ ಇದಾಗಬಾರ್ದು ಅಂತೇಳಿ ಒಂದು ಐದರಿಂದ ಒಂದು ಹತ್ತು ಮೆಣಸಿನ್ಕಾಳನ್ನ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಒಂದು ನಾಲ್ಕು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹಿಡಿಯಷ್ಟು ಸಬಾಕ್ಸಿ ಸೊಪ್ಪು. ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ ಇದಕ್ಕೆ. ಅದನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡು ಸಣ್ಣದಾಗಿ ಹೆಚ್ಕೊಂಡು ಸರ್ವಿಂಗ್ ಬೌಲಿಗೆ ಆ ಹಿಟ್ಟಿಗೆ ಕಲಸೋದಕ್ಕೆ ನಾವೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ನಾಲ್ಕರಿಂದ ಐದೇ ಈರುಳ್ಳಿ ಹಾಕ್ಕೊಳ್ಳಿ, ಪರವಾಗಿಲ್ಲ, ಸಣ್ಣದಾಗಿ ಹೆಚ್ಕೋಬೇಕು, ತುಂಬ ಚೆನ್ನಾಗೈತೆ. ಮತ್ತು ಇದು ಅಷ್ಟೇ ಮೇಯ್ನ್, ಇದು ಮಧ್ಯೆ ಮಧ್ಯೆ ಚೆನ್ನಾಗಿ ಸಿಗುತ್ತೆ ಬಾಯಿಗೆ. ಅದಕ್ಕೆ ಹಸಿ ಕಾಯಿನ ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ರುಚಿಗೆ ಉಪ್ಪು ಹಾಕಿ ನೀಟಾಗಿ ಫಸ್ಟು ಸ್ವಲ್ಪ ಒಂದು ಸ್ಪೂನ್ ತೊಗೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಯಾವುದೇ ಸ್ಪೂನಲ್ಲಿ ಯೂಸ್ ಮಾಡಿದ್ರು ನಾವು ಕೈ ಹಾಕಲಿಲ್ಲ ಅಂದರೆ ಯಾವ ಅಡುಗೆನೂ ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ನೀಟಾಗಿ ಮತ್ತು ನಮ್ಮ ಕೈಯಲ್ಲೇ ನೀಟಾಗಿ ನೋಡಿ ಈ ರೀತಿ ನೋಡಿ ಎಷ್ಟು ಗಟ್ಟಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಹಿಟ್ಟು ನೋಡಿ. ಈ ರೀತಿ ಈ ಹದದಲ್ಲಿ ಇರಬೇಕು ಹಿಟ್ಟು. ತೀರಾ ತೆಳ್ಳಗೂ ಇರಬಾರ್ದು, ತೀರಾ ಗಟ್ಟಿನೂ ಇದ್ದರೆ ಸಾಫ್ಟ್ ಬರೋದಿಲ್ಲ, ಮೃದುವಾಗೋದಿಲ್ಲ, ಗಟ್ಟಿ ಆಗಿಬಿಡುತ್ತೆ. ನೆಕ್ಸ್ಟ್ ಕಡುಬುಗೆ ಒಂದು ಕೋಟಿಂಗ್ ಬೇಕಲ್ವಾ ನೋಡಿ, ಅದಕ್ಕೆ ಅಕ್ಕಿ ನೆನೆಸಿಟ್ಟಿದ್ದೆ ಒಂದು ಕಪ್ಪು. ಅದಕ್ಕೆ ಒಂದು ಕಪ್ ಅಕ್ಕಿಗೆ ಒಂದು ಕಪ್ಪು ಕಾಯಿ ತುರಿ ಹಾಕ್ಕೋಬೇಕು. ಆ ಸಾಫ್ಟಾಗಿ ಬರಬೇಕು ಅಂದರೆ ಕಾಯಿ ತುರಿ ಇದೇ ಮೇನ್ ಕಡುಬಿಗೆ. ನೋಡಿ ಈ ರೀತಿ ಸ್ವಲ್ಪ ನೀರು ಹಾಕಿ ನಾವು ದೋಸೆ ಹಿಟ್ಟಿನ ಹದಕ್ಕೆ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ನಾವು ಈ ಥರ ಆರಿಸ್ಕೋಬೇಕಾಗುತ್ತೆ. ನಾವು ಎಷ್ಟು ನುಣ್ಣಗೆ ಆರಿಸ್ಕೊಂಡ್ರು ಅಷ್ಟು ಸಾಫ್ಟಾಗಿ ಬರುತ್ತೆ ನಮ್ಮ ಬಾಳೆ ಎಲೆ ಕಡುಬು. ನೋಡಿ ಎಲೆ ಬಾಳೆ ಎಲೆನ ನೀಟಾಗಿ ಆ ದಿಂಡಿ ಇರುತ್ತಲ್ಲ ಮಧ್ಯ, ಅದನ್ನೆಲ್ಲ ಕಟ್ ಮಾಡಿ ತೊಳೆದು ಇಟ್ಕೊಂಡು ನೋಡಿ ಇಷ್ಟಿಷ್ಟಾಗಲ ಕರೆಕ್ಟಾಗಿ ಪೀಸ್ ಕಟ್ ಮಾಡಿ ಪೀಸ್ ಇಟ್ಕೊಂಡಿದ್ದೀನಿ. ಫಸ್ಟು ಮೇಯ್ನು ಇದು ಒಂದು ಎಣ್ಣೆ ಹಚ್ಚಿ ಅದಾದಮೇಲೆ ನಾವು ಆಲ್ರೆಡಿ ದೋಸೆ ಹಿಟ್ಟಿನ ಅದಕ್ಕೆ ನಾವು ರುಬ್ಕೊಂಡಿದ್ವಲ್ಲ ಕಾಯಿ ಮತ್ತು ಅಕ್ಕಿ, ಅದನ್ನು ಈ ರೀತಿ ನಾವು ನೀಟಾಗಿ ಎಲೆಗೆ ಸ್ಪ್ರೆಡ್ ಮಾಡ್ಕೋಬೇಕು. ಈ ಬಾಳೆ ಎಲೆ ಕಡುಬಂತೂ ನಾನು ಕಂಡಂಗೆ ಸ್ವಲ್ಪ ತುಂಬ ರೇರಾಗಿ ಮಾಡೋದು. ದಯವಿಟ್ಟು ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ತುಂಬಾ ಟೇಸ್ಟ್ ಇದೆ. ನೀವು ಮಾಡ್ಕೊಳ್ಳಿ ನಿಮ್ಮ ಮನೇಲಿ. ಆಮೇಲೆ ನಾನು ಕಾಮೆಂಟ್ ಮಾಡಿ ಹೇಗಿತ್ತು ಈ ಡಿಶಸ್ಸು, ಚೆನ್ನಾಗಿತ್ತಾ. ಇದು ಗೌರಿ ಹಬ್ಬಕ್ಕಂತೂ ನಮ್ಮ ಮನೇಲಿ ಪ್ರತಿ ವರ್ಷ ಮಾಡೇ ಮಾಡ್ತೀವಿ ಇದು ಬಾಳೆ ಎಲೆ ಕಡುಬು. ನಮ್ಮ ಮನೇಲಿ ಮುದ್ದೆ ಎಲ್ಲ ಮಾಡಿ ಆ ಥರ ಮಾಡೋದಲ್ಲ, ನಾನು ಇದೇ ರೀತಿ ಮಾಡ್ಕೊಳ್ಳೋದು. ನೀವು ಈ ವಿಷ ಈ ವರ್ಷ ಗೌರಿ ಹಬ್ಬಕ್ಕೆ ಬೇಕಾದ್ರೆ ಮಾಡಿ, ಇಲ್ಲಾಂದರೆ ಒಂದು ಸಂಡೇ ಮಾಡಿ. ತುಂಬಾ ತುಂಬಾ ಮನೇಲಿ ಫ್ಯಾ ಫ್ಯಾಮಿಲಿ, ಫ್ರೆಂಡ್ಸು ಮತ್ತು ನಿಮ್ಮ ಮಕ್ಕಳು ಎಲ್ಲರೂ ಕೂಡ ಇಷ್ಟಪಡ್ತಾರೆ. ನೋಡಿ ನಾನು ಈಗ ಎರಡರಿಂದ ಮೂರು ಪ್ಲೇಟು ಈ ರೀತಿ ಒಂದು ಹತ್ತರಿಂದ ಹದಿನೈದು ಕಡುಬೆಲ್ಲ ನಾನು ತೋರಿಸಿದ್ನಲ್ವ ಯಾವ ರೀತಿ ಅಂತ ನೋಡಿ, ಮತ್ತೆ ಇನ್ನೊಂದ್ಸರಿ ತೋರಿಸ್ತೀನಿ. ಈ ರೀತಿ ಸಣ್ಣ ಸಣ್ಣದಾಗಿ ಎಲೆನ ನೀಟಾಗಿ ಕಟ್ ಮಾಡಿ ಫಸ್ಟು ಎಣ್ಣೆ ಹಚ್ಚಿ ಅದಾದಮೇಲೆ ದೋಸೆ ಹಿಟ್ಟಿನ ಅದಕ್ಕೆ ಅಕ್ಕಿ ಮತ್ತು ಕಾಯಿ ರುಬ್ಬಿಟ್ಕೊಂಡಿದ್ವಲ್ಲ ಅದು ನೋಡಿ ಈ ರೀತಿ ನೀಟಾಗಿ ನಾವು ಒಂದು ಸ್ಪೂನಲ್ಲಿ ಸ್ಪ್ರೆಡ್ ಮಾಡಿ ಅದಾದಮೇಲೆ ಹೂರಣ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ರೀತಿ ಸ್ವಲ್ಪನೇ ಹಾಕಬೇಕು. ಈ ರೀತಿ ಸ್ಪ್ರೆಡ್ ಮಾಡಿ ನೋಡಿ ಈ ರೀತಿ ನೀಟಾಗಿ ಕವರ್ ಮಾಡಿ ಎಲ್ಲನೂ ಕೂಡ ಕಡುಬನ್ನ ರೆಡಿ ಮಾಡಿ ಇಟ್ಕೋಬೇಕು. ಸೇಮ್ ನಾವು ಹೆಂಗೆ ಇಡ್ಲಿ ಬೇಯಿಸ್ತೀವಿ ಅಲ್ವಾ ನೀರು ಹಾಕಿ, ಅದೇ ರೀತಿ ಹಬೆಲೆ ಬೇಯಿಸುವಂಥದ್ದು ಇದು. ವಾವ್ ನೋಡಿ ಬೇಯಿಸಿಟ್ಟಿದ್ದೀವಿ ಆಯಿತು ಒಂದು ಹತ್ತು ನಿಮಿಷ. ಎಷ್ಟು ಚೆನ್ನಾಗಿದೆ ನೋಡಿ ಆ ಕಲರು, ಬಾಳೆ ಎಲೆ ಸ್ಮೆಲ್ ಘಮ ಘಮ ಅಂತಿದೆ. ಬಾಳೆ ಎಲೆ ಕಡುಬು ಬಾಳೆ ಎಲೆಯಲ್ಲೇ ಸರ್ವ್ ಮಾಡ್ತೀನಿ, ತೋರಿಸ್ತೀನಿ ಬನ್ನಿ. ನೋಡಿ ವಾವ್ ಎಷ್ಟು ಚೆನ್ನಾಗಿದೆ, ಘಮ ಬರ್ತದೆ ಆ ಬಾಳೆ ಎಲೆ, ಆ ಫ್ಲೇವರು. ಮಾಡಿ ನೀವು ತಿಂದ್ರೇ ಅದು ಟೇಸ್ಟು ಅಂತ ಗೊತ್ತು, ಹೆಂಗಿತ್ತು ಟೇಸ್ಟು ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್. ಮಾಡಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಇದು, ಚೆನ್ನಾಗಿತ್ತಾ, ಹೇಗೆ ಬಂತು ಅಂತ. ನೋಡಿ ಈ ರೀತಿ ಆ ಬಾಳೆ ಎಲೆನ ತೆಗೆದುಬಿಡಬೇಕು. ಬನ್ನಿ ಆ ಬಾಳೆ ಎಲೆ ಸ್ಟ್ರಕ್ಚರು ಯಾವ ರೀತಿ ಇದೆ ಅಂತ ಕ್ಲೋಸಪ್ಪಲ್ಲಿ ತೋರಿಸ್ತೀನಿ ನೋಡಿ. ಆ ಬಾಳೆ ಎಲೆ ಹೆಂಗಿದೆ ಅದೇ ರೀತಿ ಆ ಕಡುಬು ಮೇಲೆ ಆ ಸ್ಟ್ರಕ್ಚರ್ ಬಂದಿದೆ ನೋಡಿ.
ನೋಡಿ, ನೋಡ್ತಾ ಇದ್ರೆ ತಿನ್ನಬೇಕು, ಬಾಯಿ ನೀರು ಬರ್ತಿದೆಯಾ? ಸಖತ್ತಾಗಿತ್ತು ಕಣ್ರಿ, ತುಂಬಾ ಚೆನ್ನಾಗಿತ್ತು. ನೋಡಿ, ಅದ್ರ ಜೊತೆಗೆ ಒಂದು ಒಳ್ಳೆ ಕಾಯಿ ಚಟ್ನಿ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಮತ್ತು ಆ ಕಾಯಿ ಚಟ್ನಿ ಜೊತೆ ನಾನೇ ಮಾಡಿದಂಥ, ಅಮ್ಮ ಮಾಡಿದಂಥ ಮರಳು ಮರಳಿದಾದ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನನ್ನ ಮಗನ ಎರಡು ಕಡುಬು ತಿನ್ನೋರು ನಾಲ್ಕು ತಿಂತಾರೆ, ನಾಲ್ಕು ತಿನ್ನೋರು ಎಂಟು ತಿಂತಾರೆ ಕಣ್ರಿ. ತುಂಬ ತುಂಬಾ ಚೆನ್ನಾಗಿತ್ತು. ಬನ್ನಿ, ನಿಮಗೋಸ್ಕರ ಒಂದು ತುತ್ತು ಬಿಸಿ ಬಿಸಿ ಕಡುಬು ಕಾಯಿ ಚಟ್ನಿ ಜೊತೆ ಸ್ವಲ್ಪ ತುಪ್ಪ ಹಾಕಿ ವಾ ಸೂಪರಾಗಿ ತಿನ್ಯಾಕ್ರಿ ಥರ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ನಿಮ್ಮನೇಲಿ ನೀವೇ ಮಾಡ್ಕೊಳ್ಳಿ. ಬಾಯ್.